ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಏನಂತಂದರೆ, ನಮ್ಮ ಮನೆಯಲ್ಲಿ 3ನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡ್ತಾಯಿದ್ದೀವಿ. ಅದರದ್ದು ಪ್ರಿಪ್ರೇಷನ್ಸ್ ಹೇಗಿತ್ತು ಆ್ಯಂಡ್ ಹೇಗೆ ಆಚರಿಸಿದ್ವಿ.
ನೀರು ಜಾಸ್ತಿ ಲೇಟ್ ತುಂಬೋದು, ಅಲ್ಲೊಂದು ಬಿಂದಿಗೆ ಇಟ್ಕೊಂಡು ತುಂಬ್ಕೊಂಡು ಅಡುಗೆ ಮಾಡಿ, ಅಡುಗೆ ಮಾಡಿ.
ಆ್ಯಂಡ್ ನಿಮ್ಗೆ ಯಾರಿಗಾದ್ರೂ ಈ ಥರದ್ದೊಂದು ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನಂತಂದರೆ, ನಾವು ನಾರ್ಮಲಾಗಿ ಮನೇಲಿರೋವಾಗ ಒಂದು ಸಣ್ಣ ಪುಟ್ಟ ಮನೆ ಕೆಲಸ ಮಾಡಿದ್ರೇ ಸಿಕ್ಕಾಪಟ್ಟೆ ಟಯರ್ಡ್ ಅನಿಸುತ್ತೆ. ಬಟ್ ಈ ಥರ ಮನೇಲಿ ಏನಾದರೂ ಪೂಜೆ ಅಥವಾ ಏನಾದರೂ ಫಂಕ್ಷನ್ ಆ ಥರ ಇತ್ತು ಅಂತಂದರೆ ಆ ಎನರ್ಜಿ ಎಲ್ಲಿರುತ್ತೋ ಗೊತ್ತಿರಲ್ಲ. ಯಾಕಂತಂದರೆ ನಾವು ಆಲ್ಮೋಸ್ಟ್ ಹಿಂದಿನ ದಿನ ಮಲ್ಗೋಷ್ಟೊತ್ತಿಗೆಲ್ಲ ರೆಡಿ ಮಾಡಿ 1 ಗಂಟೆ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಮತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ 4 ಓ ಕ್ಲಾಕ್ ಎಲ್ಲ ಎದ್ಬಿಟ್ವಿ. ಆ ಎನರ್ಜಿ ಹೆಂಗಿತ್ತೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಎನರ್ಜಿ ಇತ್ತು. ಆ್ಯಂಡ್ ಏನೋ ಒಂಥರ ಖುಷಿ. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ನಾನು ಕಳಶಕ್ಕೆ ನೀರು ತುಂಬಿಕೊಡ್ಬೇಕು ಅಂದರು, ಹಾಗಾಗಿ ತುಂಬಿಕೊಡ್ತಾ ಇದ್ದೆ. ಆ್ಯಂಡ್ ಅಮ್ಮ ಏನೋ ಮಾತಾಡಿಸ್ತಾ ಇದ್ರು, ಅವ್ರಿಗೂ ಅದು ಇದು ಹೇಳ್ಕೊಂಡು. ನಾವು ಮನೆಯೆಲ್ಲ ಬಿಫೋರ್ 1 ವೀಕಿಂದನೇ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಎಲ್ಲ ಕ್ಲೀನ್ ಮಾಡಿದ್ವಿ. ಹಾಗಾಗಿ ಇವತ್ತು ಬರೀ ನಮಗೆ ಕೆಲಸ ಇದ್ದಿದ್ದು ಅವ್ರಿಗೆ ಏನು ಬೇಕೋ ಅದು ಹೆಲ್ಪ್ ಮಾಡಿಕೊಂಡು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಳೋದಷ್ಟೇ. ಆ್ಯಂಡ್ ಇಟ್ಟಿಗೆಗಳ್ನು ತಂದು ಕೊಟ್ಬಿಟ್ವಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು. ಆ್ಯಂಡ್ ಅವರು ಕೂಡ ಏನೇನಾಗುತ್ತೋ ಅದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ರು. 10 ಕಳಶ ಕೂರಿಸಿದ್ರು. ಸೊ ಹಾಗಾಗಿ ಚಿಕ್ಕ ಚಿಕ್ಕದಕ್ಕೆಲ್ಲ ನಾನೇ ನೀರು ತುಂಬಿ ಕೊಟ್ಟೆ. ಆ್ಯಂಡ್ ಮನೆಯಲ್ಲಂತೂ ಜನ ಎಲ್ಲ ಇದ್ದರು, ತುಂಬ ಚೆನ್ನಾಗಿ ಅನ್ನಿಸ್ತು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಳಶಕ್ಕೆ ಸೀರೆ ಉಡ್ಸ್ಬೇಕಾಗಿತ್ತು. ಹಾಗಾಗಿ ಅವ್ರು ನನ್ನನ್ನು ಕರೆದ್ರು ಸ್ವಲ್ಪ ಹಿಡ್ಕೊ ಅಂತ. ನಾನು ಹೋದೆ. ಇದೇ ಸೀರೆನೇ ನಾವು ತಂದಿದ್ದಿದ್ದನ್ನು ಲಕ್ಷ್ಮಿ ಕೂರ್ಸೋಕ್ಕೆ ಉಡಿಸ್ತಾಯಿದ್ರು. ಅವ್ರು ಎಷ್ಟು ಬೇಗ ಉಡ್ಸಿದ್ರಂದರೆ, ನಾವು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಕೂರಿಸಿದಾಗ ನಾವು ಸ್ಯಾರಿ ಉಡಿಸ್ತೀವಿ, ಬಟ್ ನಮಗೆ ಟೈಮ್ 1 ಅವರ್, 1.5 ಅವರ್ ಹಿಡಿಯುತ್ತೆ ಬರೀ ಸ್ಯಾರಿ ಉಡ್ಸೋದಕ್ಕೇ. ಬಟ್ ಇವರು 5 ಮಿನಿಟ್ಸಲ್ಲಿ ಟಕ ಟಕ್ ಅಂತ ಉಡಿಸ್ಬಿಟ್ರು.
ಆ್ಯಂಡ್ ತುಂಬ ಚೆನ್ನಾಗಿ ಸಿಂಪಲಾಗಿ ಕೂಡ ಉಡ್ಸಿದ್ರು.
ನಾನು ಅವತ್ತಿನ ದಿನ ಕೈಯಲ್ಲಿ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕಾಗ್ತಾಯಿರ್ಲಿಲ್ಲ, because ಸ್ವಲ್ಪ ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತ ಬ್ಯುಸಿ ಇದ್ದೆ. ಸೊ ಹಂಗಾಗಿ ಒಂದು ಹತ್ರ ವೀಡಿಯೋ ರೆಕಾರ್ಡ್ ಆಗಲಿ ಅಂತ ಇಟ್ಬಿಟ್ಟು ಈಗ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅಷ್ಟು ಬ್ಯುಸಿ ಇದ್ದೆ, ಯಾರು ಏನು ಮಾತಾಡಿದ್ರು ಕೇಳೋಕ್ಕಾಗ್ತಿರ್ಲಿಲ್ಲ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಮಾರ್ನಿಂಗ್ ಅಂದರೆ ಗೊತ್ತಿರುತ್ತಲ್ಲ, ಆ ವೈಬೇ ಬೇರೆ ಥರ ಇರುತ್ತೆ. ಆ್ಯಂಡ್ ಅವತ್ತು ಬಿಸಿಲು ಕೂಡ ಇದ್ದಿಲ್ಲ, ಚೂರು ಮೋಡ ಮೋಡ ಥರ ಇತ್ತು. ಹಾಗಾಗಿ ವೆದರ್ ಅಂತೂ ಸಕ್ಕತ್ತಾಗಿತ್ತು.
ಈ ಥರ ಫೈನಲ್ ಲುಕ್ ಈ ಥರ ರೆಡಿ ಆಗಿತ್ತು. ನೈಟೇ ಅವರು ಈ ಥರ ರೆಡಿ ಮಾಡಿ ಹೋಗಿದ್ರು. ಬಟ್ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ, ಕೆಲಸ ಇತ್ತು ಅಂದ್ಬಿಟ್ಟು. ಸರಿ, ಮಾರ್ನಿಂಗ್ ಹೆಂಗಿದ್ರು ವೀಡಿಯೋ ಮಾಡ್ಕೊತೀನಲ್ಲ ಅಂತ ಸುಮ್ಮನಾಗ್ಬಿಟ್ಟೆ. ಈ ಥರ ಎಲ್ಲ ಡೆಕೋರೇಷನ್ ಮಾಡಿದರು ದೇವ್ರಿಗೆ. ಆ್ಯಂಡ್ ಅಪ್ಪ ಅಮ್ಮ ಪೂಜೆ ಕೂತ್ಕೊಂಡ್ರು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವೇನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತಿರೋವಾಗ ಆ ವಿಘ್ನೇಶ್ವರನ ಆಶೀರ್ವಾದ ತೊಗೊತೀವಿ, ಯಾವುದು ವಿಘ್ನಗಳು ಬರದೆ ಅಂದ್ಕೊಂಡಿರೋ ಕೆಲಸ ಚೆನ್ನಾಗಾಗಲಿ ಅಂತ. ಹಾಗೆ ಇಲ್ಲೂ ಅಪ್ಪ ಅಮ್ಮನ ಕೂರಿಸಿ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ರು. ಆ್ಯಂಡ್ ಅವ್ರವ್ರ ಕೈಲಿ, ಅವ್ರ ಕೈಲಿ ಏನೇನೋ ಶಾಸ್ತ್ರ ಕೂಡ ಮಾಡಿಸ್ತಾಯಿದ್ರು. ನೀವು ನೋಡ್ತಾ ಇರ್ಬೋದು ಇಲ್ಲಿ.
ಆ್ಯಂಡ್ ನನ್ನ ಹಸ್ಬೆಂಡ್ ಮಿಸ್ಸು, ಯಾಕಂತಂದರೆ ಅವತ್ತು ಅವರಿಗೆ ಫೈನಲ್ಸ್ ಕ್ರಿಕೆಟ್ ಟೂರ್ನಮೆಂಟ್ ಇತ್ತು. ಆ್ಯಂಡ್ ಅವ್ರು ಹೋಗಲೇಬೇಕಾಗಿತ್ತು. ಆ್ಯಂಡ್ ವಿನ್ ಕೂಡ ಆದರೂ ಅದೇ ತುಂಬ ಖುಷಿ ಕೊಡೋ ವಿಷಯ ಅಂತಂದರೆ.
ಪೂಜೆನ ಸ್ಟಾರ್ಟ್ ಮಾಡಿದರು. ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಮ್ಮಮ್ಮ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ನಮ್ಮದೇ ದೃಷ್ಟಿ ಆಗಿಬಿಟ್ಟಿತ್ತು ಅವತ್ತು ನಮ್ಮಮ್ಮಂಗೆ. ಆ್ಯಂಡ್ ನಮ್ಮ ಸ್ವೀಟಿ ಕೂಡ ಹಂಗಂಗೆ ಅಲ್ಲಲ್ಲೇ ಓಡಾಡಿಕೊಂಡು ಅವಳಿಗೆ ಫುಲ್ ಯಾರೂ ನನ್ನನ್ನು ಮಾತಾಡಿಸ್ತಿಲ್ವಲ್ಲ ಇವತ್ತು ಅನ್ನೋ ಟೆನ್ಷನ್ ಅವಳಿಗಾಗಿತ್ತು. ಆ್ಯಂಡ್ ಇಲ್ಲಿ ಅಪ್ಪ ಅಮ್ಮ ಇಬ್ಬರು ಹಾರ ಬದಲಾಯಿಸ್ಕೊಂಡು ಕುತ್ಕೊಂಡ್ರು ಪೂಜೆಗೆ. ನಮ್ಮಪ್ಪ ಯಾವಾಗಲೂ ಸಿಂಪಲ್ಲೇ. ಆ್ಯಂಡ್ ಅಮ್ಮನ ಇವತ್ತು ನಾವೇ ರೆಡಿ ಮಾಡಿದ್ವಿ, because ಅಮ್ಮ ಯಾವಾಗಲೂ ಕೆಲಸ ಕೆಲಸ ಅಂತ ರೆಡಿನೇ ಆಗ್ತಾಯಿರಲಿಲ್ಲ ಏನೇ ಫಂಕ್ಷನ್ ಆದ್ರೂ. ಹಾಗಾಗಿ ಇವತ್ತು ಅಮ್ಮನ ಫಸ್ಟ್ ರೆಡಿ ಮಾಡಿ ಆಮೇಲೆ ನಾವು ರೆಡಿ ಆಗ್ತಾಯಿದ್ವಿ. ಆ್ಯಂಡ್ ಅಮ್ಮ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ನನಗಂತೂ ತುಂಬ ಇಷ್ಟ ಆದರು ನಮ್ಮಮ್ಮ ಅವತ್ತು. ಯಾವಾಗಲೂ ನಮ್ಮ ಮಮ್ಮಿ ಅಂದರೆ ಇಷ್ಟನೇ, ಬಟ್ ಅವತ್ತು ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು, ಹಾಗಾಗಿ ಇಷ್ಟ ಆಯಿತು ಅಂತ ಹೇಳಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಪೂಜೆ ಕೂಡ ಸ್ಟಾರ್ಟ್ ಆಯಿತು. ಬಟ್ ನಾವು ಕುತ್ಕೊಂಡಿರಲಿಲ್ಲ. ಹೋಮ ಸ್ಟಾರ್ಟ್ ಆಗೋವರೆಗೂ ನಾವು ಅದು ಇದು ಕೆಲಸ ಮಾಡಿಕೊಂಡು, because ಅವ್ರು ಕುತ್ಕೊಂಡಿದ್ರೆ ನಾವು ಕೆಲಸ ಮಾಡಬೇಕು, ಇಲ್ಲ ನಾವು ಕೂತಿದ್ರೆ ಅವ್ರು ಕೆಲಸ ಮಾಡಬೇಕಲ್ವ. ಹಾಗಾಗಿ ಅವ್ರು ಕೂತ್ಕೊಂಡಿದ್ದರಿಂದ ನಾವಲ್ಲಿ ಅಡಿಗೆ ಪ್ರಸಾದ ಕೂಡ ರೆಡಿ ಮಾಡ್ತಾಯಿದ್ರು. ಸೊ ಅವ್ರಿಗೆ ಹೆಲ್ಪ್ ಮಾಡಿಕೊಂಡು, ಹಾಗೆ ಮನೆಯಲ್ಲಿ ಬಂದವರಿಗೆಲ್ಲ ಕಾಫಿ ಟೀ ಕೊಟ್ಕೊಂಡು.
ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಗೋವಕ್ಷದೇವಾನಾಂ ಧೂಪೋಯಂ ಪ್ರತಿಷ್ಠತಿ. ದಿವ್ಯಪರಿಮಳಧೂಪಮಾಘ್ರಾಪಯಾಮಿ, ಧೂಪಂ ದರ್ಶಯಾಮಿ, ಭೋಗೆ ಫಲತಾಂಬೂಲಂ ಸಮರ್ಪಯಾಮಿ, ಹಿರಣ್ಯಗರ್ಭಾಯ ನಮಃ, ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ, ಸರ್ವಾತ್ಮನೆ ನಮಃ, ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಓಂ ಆವಾಹಿತೋ ಸರ್ವೇಭ್ಯೋ ದೇವತಾಭ್ಯೋ ನಮಃ. ಭೋಗೆ ಫಲತಾಂಬೂಲಂ ಸಮರ್ಪಯಾಮಿ, ಹಿರಣ್ಯಗರ್ಭಾಯ ನಮಃ, ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ, ಸರ್ವಾತ್ಮನೆ ನಮಃ. ಇವು ಸರ್ವಾತ್ಮನೆ ನಮಃ, ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಅಥ ಆನಂದಮಂಗಳಕರ್ಪೂರ ನೀರಾಂಜನಂ.
ಆ್ಯಂಡ್ ಇವಳೊಬ್ಳು ನಮ್ಮ ಅಪ್ಪ ಅಮ್ಮನಿಗೆ ಚಿಕ್ಕ ಮಗಳು ಆಯಿತಾ. ಇವಳು ಎಲ್ಲೂ ಬಿಡಲ್ಲ ನಮ್ಮಮ್ಮನ್ನ. ಅವತ್ತು ಅಮ್ಮ ರೆಡಿ ಆಗಿಬಿಟ್ಟು ಅಲ್ಲಿ ಕೂತಿದ್ರಲ್ಲ, ಸೊ ಏನೋ ಮಾಡ್ತಾ ಇದ್ದಾರೆ, ನನ್ನ ಬಿಟ್ಟೆಲ್ಲೋ ಹೋಗ್ತಾರೆ ಅಂದ್ಬಿಟ್ಟು ಹೋಗಿ ಅಮ್ಮನ ಹತ್ರನೇ ಕೂತ್ಕೊತಾ ಇದ್ಲು. ಆ್ಯಂಡ್ ಕರ್ಕೊಂಬಂದ್ಬಿಟ್ವಿ ನಾವು ಸೈಡ್ಗೆ. ಇವ್ರು ಏನೇನೋ ಪೂಜೆ ಮಾಡ್ತಾಯಿದ್ರು. ನಾನು ಅಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡಿದ್ದೆ.
ವೇದೋಗಾಂ ಶಂಭುರ್ ಸಂಜಗತೋಪಿ ಪೃಥಗ್ನಾಭಿಃ ಕ್ರಿಯಾಮಾಪರಿಪಾತಯಾಃ ರಕ್ಷ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಅಥ ಓಂ ಆವಾಹಿತೋ ದೇವತಾಭ್ಯೋ ನಮಃ. ಸುಪ್ರೀತಾಃ ಸುಪ್ರಸನ್ನಾಃ ವರದಾ ಭವಂತು. ಇಷ್ಟಕಾಮ್ಯಾರ್ಥಫಲಸಿದ್ಧಿರಸ್ತು. ಓಂ ಕೊಡಿ, ಕೊಡಿ. ಭೋಗೆ ಪ್ರಥಮಾಯುಕ್ತಂ ನಾಗವಲ್ಲಿಧೃತಂ ಕರ್ಪೂರಚೂರ್ಣ ಸಂಯುಕ್ತಂ ತಾಂಬೂಲಂ ಪ್ರತಿಗೃಹ್ಯತಾಂ. ತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಸಂಸರ್ವಾತ್ಮನೆ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಲೇಟ್ ಬರೋದು.
ಹಿರಣ್ಯಪಾತ್ರಂ ಮದೋ ಗೋವಿಂದನಾದೇವದ್ವ್ಯೋ ಸಾಧಯತೆ ಏಕದಾ ಬ್ರಹ್ಮಣ ಉಪಹಾರತೆ ಏಕದೈವ ಯಜಮಾನಃ ಆಯುಸ್ತೇಜೋ ದದಾತಿ. ಸಪ್ರಕಾಶ ಮಹಾದೇವ ಸರ್ವಾನ್ ಸಿದ್ಧಿರಾಮಃ ಸದಾಭ್ಯಂತರ ಜ್ಯೋತಿಂ ದೀಪೋಯಂ ಪ್ರತಿಗೃಹ್ಯತಾಂ. ಆನಂದಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಮಧ್ಯೆ ಶುದ್ಧಾಚಮನೀಯಂ ಸಮರ್ಪಯಾಮಿ. ನಾನಾವಿಧ ಪರಿಮಳ ಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವತಾರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಆ ದೇವರ ಹೂವೆಲ್ಲ ಹಾಕಿಬಿಟ್ಟು ಆ ದೇವರೆಲ್ಲ ಇಟ್ಕೊಂಡು ಕಡೆ ಜೋಡಿಸ್ಕೊಳ್ಳಿ.
ಆ್ಯಂಡ್ ಹೋಮದ್ದೆಲ್ಲ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ, because ಅಲ್ಲಿ ಪೂಜೆ ನಡೀತಿತ್ತಲ್ಲ, ಸುಮ್ಮನೆ ಅದನ್ನೆಲ್ಲ ಡಿಸ್ಟ್ರಾಕ್ಷನ್ ಆಗಬಾರ್ದು ಅಕ್ಕಪಕ್ಕ ಅಂತ ಹೋಮದ್ದೆಲ್ಲ ವೀಡಿಯೋ ಏನು ತೊಗೊಂಡಿಲ್ಲ. ಆ್ಯಂಡ್ ಫೈನಲಾಗಿ ನಾವು ಹೋಮ ಎಲ್ಲ ಮುಗಿಸೋವಾಗ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಇರಲಿ ಅಂತ. ಆ್ಯಂಡ್ ಹೋಮ ಎಲ್ಲ ಮುಗೀತು. ಇದು ಮುಗ್ದಿದ್ದಾದಮೇಲೆ ಸತ್ಯನಾರಾಯಣ ಸ್ವಾಮಿ ವ್ರತ ಕೂಡ ಸ್ಟಾರ್ಟ್ ಆಯಿತು. ಆಗಲೂ ನಾನೇನು ತೊಗೊಂಡಿಲ್ಲ, ಯಾಕಂತಂದರೆ ಕತೆ ಕೇಳೋವಾಗ ಬೇರೆದ್ರ ಕಡೆ ಗಮನ ಕೊಡಬಾರ್ದು ಅಂತ ಹೇಳಿದರು. ಸೊ ಹಂಗಾಗಿ ವೀಡಿಯೋ ತೊಗೊಂಡಿಲ್ಲ ನಾನು. ಸುಮ್ಮನೆ ಆಫ್ ಮಾಡು, ಆನ್ ಮಾಡು, ಆ್ಯಂಗಲ್ ಇಡು ಅಂತೆಲ್ಲ ಬೇಡ ಅಂತೇಳ್ಬಿಟ್ಟು ತೊಗೊಂಡಿಲ್ಲ. ಇದೆಲ್ಲ ಮುಗೀತಾಯಿತ್ತು. ಏನೇನೋ ಹೇಳ್ಕೊಡ್ತಾಯಿದ್ರು, ನಾವು ಮಾಡ್ತಾಯಿದ್ವಿ. ಆ್ಯಂಡ್ ಹೋಮ ಹಾಕಿದ್ರಲ್ಲ, ಮನೆಯೆಲ್ಲ ಹೊಗೆ ತುಂಬ್ಕೊಂಡ್ಬಿಟ್ಟಿತ್ತು. ಸೊ ಆಗ್ತಾಯಿರಲಿಲ್ಲ, ಸಿಕ್ಕಾಪಟ್ಟೆ ಹೊಗೆ ಆಗ್ತಾಯಿತ್ತು. ಆ್ಯಂಡ್ ಯಾರಿಗೋ ಅಮೌಂಟ್ ಕೊಡಬೇಕಿತ್ತು, ಹಾಗಾಗಿ ಅಪ್ಪ ನನ್ನ ಕೈಯಲ್ಲಿ ದುಡ್ಡು ಕೊಟ್ಟು ಕಳಿಸಿದ್ರು. ನಾನು ಹೊರಟೆ. ಆ್ಯಂಡ್ ಇಲ್ಲಿ ಕೊನೆಗೆ ದೇವರಿಗೆ ಆರತಿ ಮಾಡ್ತಾ ಇದ್ದಾರೆ ನಮ್ಮಪ್ಪ ಅಮ್ಮ. ಇದೆಲ್ಲ ಅವರೇ ಮಾಡಿದ್ರು, ನಾವೇನು ಹೋಗಿಲ್ಲ, ಬರೀ ನಾವು ಹೋಮಕ್ಕೆ ಕೂತ್ಕೊಂಡಿದ್ವಿ ಅಷ್ಟೇ. ಈ ಥರ ಮಂಗಳಾರತಿ ಎಲ್ಲ ಮಾಡಿ ಕೊನೆಗೆ
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ. ಪಾಡು ಶ್ರೀ ಸತ್ಯನಾರಾಯಣ, ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿಹೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಗಿದೆ, ಮನವೆಂಬ ಮಂಟಪ ಬೆಳಕಾಗಿದೆ. ಹರಿನಾಮದ ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ ಸತ್ಯನಾರಾಯಣ.
ಈ ಥರ ಲಕ್ಷ್ಮಿ ಹಾಡು, ಹಾಗೆ ಸತ್ಯನಾರಾಯಣ ಸ್ವಾಮಿ ಹಾಡೆಲ್ಲ ಹಾಡಿದ್ವಿ. ನನಗೆ ಯಾವುದೋ ಅಲ್ಪ ಸ್ವಲ್ಪ ಗೊತ್ತು, ಅದನ್ನೇ ಹಾಡಿದೆ. ಆ್ಯಂಡ್ ಕೊನೆಗಿಲ್ಲಿ ಅಪ್ಪ ಅಮ್ಮಂಗೆ ಆರತಿ ಮಾಡಬೇಕಾಗಿತ್ತು. ಸೊ ಅರ್ಶಿನ ಕುಂಕುಮ ಇಡಿ ಅಂತ ಹೇಳಿದ್ರು ಅವರು ಮೂರು ಜನ. ಹಾಗಾಗಿ ನನ್ನ ತಂಗಿ, ನಾನು ಮತ್ತು ನನ್ನ ಚಿಕ್ಕಿ ಮೂರು ಜನ ಸೇರಿ ಅವ್ರಿಗೆ ಅರ್ಶಿನ ಕುಂಕುಮ ಇಟ್ವಿ. ಖುಷಿ ಆಗ್ತಾಯಿತ್ತು. ಆ್ಯಂಡ್ ಅವರಿಬ್ರಿಗೂ ಆರತಿ ಮಾಡಿ ಮೂರು ಜನ ಸೇರಿಕೊಂಡು ಅಲ್ಲಿ ಎಲ್ಲ ರೇಗಿಸ್ತಾಯಿದ್ರು, ಕಾಸು ಹಾಕ್ಸ್ಕೊಳ್ಳಿ, ಕಾಸು ಹಾಕ್ಸ್ಕೊಳ್ಳಿ ಅಂತ. ಬಟ್ ಅಪ್ಪ ಆಮೇಲೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ಮನಾಗೋದ್ರು. ಆ್ಯಂಡ್ ನಾವು ಆರತಿ ಮಾಡಿಕೊಂಡು ಹಾಗೆ ದೇವ್ರಿಗೆ ಕೂಡ ಆರತಿ ಮಾಡೋದಿತ್ತು. ಸೊ ಅದನ್ನೆಲ್ಲ ಮಾಡಿಕೊಂಡು ಒಂದು ಸುಮಾರು 12 ಗಂಟೆ ಆಗಿತ್ತು ಇದೆಲ್ಲ ಮುಗಿಯೋಷ್ಟೊತ್ತಿಗೆ. ನೀವು ನೋಡ್ತಾ ಇದ್ದೀರಲ್ಲ, ನಾನು ಚಿಕ್ಕದಾಗೆ ಹೂವು ಮುಡ್ಕೊಂಡಿದ್ದೆ. ಬಟ್ ಅದು ಎಳ್ಕೊಂಡು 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 ನನ್ನ ಜಡೆಗಿಂತ ನಾನು ಹೂವನೇ ಉದ್ದಾಗ್ಬಿಟ್ಟಿದೆ ತುಂಬ. ಆ್ಯಂಡ್ ಸಿಂಪಲಾಗಿ ಸ್ಯಾರಿ ಉಟ್ಕೊಂಡಿದ್ವಿ, because ಬಿಸಿಲೇನಾದರೂ ಬಂತಂದರೆ ಇರೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ನನ್ನ ತಂಗಿ ಸಿಂಪಲ್ಲಾಗೆ ಸ್ಯಾರಿ ಉಟ್ಕೊಂಡಿದ್ವಿ. ಆ್ಯಂಡ್ ದೇವ್ರಿಗೂ ಎಲ್ಲ ಆರತಿ ಮಾಡಿದ್ದಾಯಿತು. ಇವಾಗ ನೋಡ್ತಾ ಇದ್ದೀರಲ್ಲ, ಇದು ದೃಷ್ಟಿ ತೆಗೆದು ಹೊಡಿತಾರಲ್ವ ಮನೆ ಹೊರಗಡೆ, ಸೊ ಇದನ್ನು ದೃಷ್ಟಿ ತೆಗೆದು ಹೊಡಿತಾ ಇದ್ದಾರೆ. ನೀವು ನೋಡ್ಬೋದು, ಅಲ್ಲಿದ್ದಿದ್ದ ಚಿಕ್ಕ ಮಕ್ಕಳೆಲ್ಲ ಹೋಗಿ ಬಾಚ್ಕೊತಾ ಇದ್ರು. <laughs> ಲಾಸ್ಟಿಗೆ ಕಾಣಿಸುತ್ತೆ ನಿಮಗೆ. ಆ್ಯಂಡ್ ರಂಗೋಲಿ ನೋಡಿ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇಲ್ಲಿ ಫೈನಲಿ ನಮ್ಗೆ ಇಷ್ಟವಾಗಿರೋ ಪಾರ್ಟ್ ಊಟಕ್ಕೆ ಬಂದಿದ್ವಿ. ಎಲ್ಲರಿಗೂ ಬಡಿಸಿದ್ವಿ. ಆ್ಯಂಡ್ ಕೊನೇಲಿ ನಾನು ಬಂದು ಕುತ್ಕೊಂಡೆ, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ವಾಗ್ತಿತ್ತು ಅಂತ. ಊಟಕ್ಕೆ ಪುಳಿಯೋಗರೆ, ಅನ್ನ ಸಾಂಬಾರು ಮತ್ತು ಮೂರು ಥರದ ಪಲ್ಯ.
ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟೇ.
ಇದನ್ನೆಲ್ಲ ಮಾಡಿಕೊಂಡು ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನ ಮರಿಬೇಡಿ.
ಈ ವಿಡಿಯೋ ಏನಾದರೂ
ಹಾಗೆ subscribe to Priyabhari YouTube channel and ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that ನಾನು ಮಾಡೋ ಎಲ್ಲ ವೀಡಿಯೋಸ್ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಎಲ್ಲ ಬಡ್ಸೋರು.
Thank you so much.
ಇವನು ಏನೋ ತೋಡ್ತಾವನೆ ಗಾಯ್ಸ್. ಅವ್ರು ನಮ್ ಚಿಕ್ಕಮ್ಮ ಮಜ್ಜಿಗೆ ಕುಡ್ಕೊಂಡು ಓಡಾಯ್ತವ್ರೆ.